ನಮ್ಮ ಫೋನ್ ಬ್ಯಾಟರಿ ಕಡಿಮೆ ಆದ ತಕ್ಷಣ ಚಾರ್ಜಿಂಗ್ ಮಾಡಿಕೊಳ್ಳುವ ನಾವು ಅಪ್ಪ ಅಮ್ಮನ ಮುಖದಲ್ಲಿ ನಗು ಕಡಿಮೆಯಾದರೆ ಯಾಕೆ ಗಮನಿಸೋದಿಲ್ಲ? ಅಮ್ಮನ ಪ್ರೀತಿಯ ಕೈತುತ್ತು ಮತ್ತು ಅವರ ಬೆಚ್ಚಗಿನ ಮಡಿಲು, ಅಪ್ಪನ ಧೈರ್ಯವಾದ ಮಾತು, ಹೀಗೆ ಪ್ರತಿಯೊಂದು ಸುಂದರ ನೆನಪಿನ ಹಿಂದೆ ಇರುವುದೇ ಅವರ ತ್ಯಾಗ ಮತ್ತು ಪರಿಶ್ರಮ. ನೀವು ಯಾಕೆ ಅವರನ್ನು ಖುಷಿಯಾಗಿಡಬೇಕು ಅನ್ನುವುದಕ್ಕೆ ಇದೇ ಉತ್ತರ. ಚಿಕ್ಕ ವಯಸ್ಸಿನಿಂದ ಬೆಟ್ಟದಷ್ಟು ಪ್ರೀತಿ ಕೊಟ್ಟಿರುವ ಅವರಿಗೆ ಹೇಗೆ ನಮ್ಮ ಕೈಲಾದಷ್ಟು ಖುಷಿ ಮತ್ತು ನೆಮ್ಮದಿ ಕೊಡಬಹುದೆಂದು ಯೋಚಿಸಿ. ನಿಮ್ಮ ತಂದೆ ತಾಯಿಗೆ ಇಷ್ಟವಾಗಿರುವ ಎಲ್ಲ ವಿಷಯಗಳ ಬಗ್ಗೆ ಒಂದು ಲಿಸ್ಟ್ ಮಾಡಿ. ಊರಿನ ದೇವರ ಪೂಜೆ, ಸ್ನೇಹಿತನ ಭೇಟಿ, ಇಷ್ಟವಾದ ಹೋಟೆಲ್ ಊಟ, ಯಾವುದಾದರೂ ಹರಕೆ, ಹೀಗೆ ತಿಂಗಳಿಗೆ ಒಂದು ಸಾರಿ ಯಾವುದಾದರೂ ಒಂದು ಇಷ್ಟವನ್ನು ಪೂರೈಸಲು ಪ್ರಯತ್ನ ಮಾಡಿ. ಹಳೆಯ ಫೋಟೊ ವಿಡಿಯೋಗಳನ್ನು ಜೊತೆಯಲ್ಲಿ ಕುಳಿತು ನೋಡಿ. ಸಾಧ್ಯವಾದರೆ ಅವರೊಡನೆ ಪ್ರತಿ ವಾರ ಒಂದು ವಾಕಿಂಗ್ ಹೋಗಿ ಬನ್ನಿ. ದಿನನಿತ್ಯದ ಸಮಸ್ಯೆಗಳನ್ನು ಬಿಟ್ಟು ಅವರಿಗೆ ಇಷ್ಟವಾದ ವಿಷಯದ ಬಗ್ಗೆ ಮಾತನಾಡಿ. ವಯಸ್ಸಾದ ಮೇಲೆ ಆರೋಗ್ಯ ಸಮಸ್ಯೆಗಳು ಸಹಜ. ಮೊಮ್ಮಕ್ಕಳು ಮೊಮ್ಮಕ್ಕಳು ಪ್ರೀತಿನೇ ತುಂಬ ಮುಖ್ಯವಾದ ಮೆಡಿಸನ್. ಮಾನಸಿಕವಾಗಿ ಆರೋಗ್ಯವಾಗಿರುವವರು ದೈಹಿಕ ತೊಂದರೆಗಳನ್ನು ಧೈರ್ಯವಾಗಿ ಎದುರಿಸುತ್ತಾರೆ ಗೊತ್ತಾ? ಅಗತ್ಯವಿದ್ದರೆ ಕೈಲಾದಷ್ಟು ಹಣಕಾಸಿನ ಸಹಾಯ ಮಾಡಿ. ಇದು ನಿಮ್ಮ ಜವಾಬ್ದಾರಿ ಕೂಡ. ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡು ಎಷ್ಟೊಂದು ಜನರಿಗೆ ಹೋಲಿಸಿದರೆ ನಾವು ನಿಜವಾಗಿಯೂ ಲಕ್ಕಿ ಅಲ್ವಾ? ನಿಮಗೆ ಗೊತ್ತಾ, ಇದು ಕಲಿಯುಗ. ನಾವು ನಮ್ಮ ಹಿರಿಯರನ್ನು ನಿರ್ಲಕ್ಷಿಸಿದರೆ ನಮ್ಮನ್ನು ನೋಡಿ ಬೆಳೆಯುವ ನಮ್ಮ ಮಕ್ಕಳು ನಮ್ಮನ್ನು ನಿಜವಾಗಿ ಪ್ರೀತಿಸುತ್ತಾರಾ? ಯೋಚಿಸಿ ನೋಡಿ. ಧನ್ಯವಾದಗಳು.